ಕೋಲಾರ: ಆಡಳಿತಾಧಿಕಾರಿ ಡಾಕ್ಟರ್ ಮೈತ್ರಿ ಅವಧಿಯಲ್ಲಿ ಕೈಗೊಂಡ ನಿರ್ಧಾರಗಳಿಗೆ ಅನುಮೋದನೆ ಪಡೆಯುವ ವಿಚಾರದಲ್ಲಿ ಕೋಮಲ್ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಪರ ವಿರೋಧ ಚರ್ಚೆ ನಡೆಯಿತು. ನಂಜೇಗೌಡ ಪ್ರತಿಕ್ರಿಯಿಸಿ, ಆಡಳಿತ ಮಂಡಳಿಯಲ್ಲಿ ಕೈಗೊಂಡ ನಿರ್ಧಾರಗಳನ್ನು ಆಡಳಿತಾಧಿಕಾರಿ ಅನುಷ್ಠಾನಗೊಳಿಸಿರುತ್ತಾರೆ. ಏನಾದರೂ ವ್ಯತ್ಯಾಸಗಳಿದ್ದರೆ ತನಿಖಾ ವರದಿಯಲ್ಲಿ ಗೊತ್ತಾಗುತ್ತದೆ. ಆ ಸಮಿತಿಯಲ್ಲಿ ತಾವು ಸದಸ್ಯರಾಗಿದ್ದೀರಿ. ವರದಿ ಬಂದ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಸಭೆಯಲ್ಲಿ ನಿರ್ದೇಶಕರಾದ ಜಯಸಿಂಹ ಕೃಷ್ಣಪ್ಪ, ಕಾಡಿನಹಳ್ಳಿ ನಾಗರಾಜ್, ಹನುಮೇಶ್, ವಡಗೂರು ಹರೀಶ್, ಕಾಂತಮ್ಮ, ಚಂಜಿಮೆಲೆ ಜೆ ರಮೇಶ್, ಚೆಲುವನಹಳ್ಳಿ ನಾಗರಾಜಪ್ಪ, ಶ್ರೀನಿವಾಸ್, ಕೆಕೆ ಮಂಜುನಾಥ್, ಶಾಮೇಗೌಡ, ಮಹಾಲಕ್ಷ್ಮಿ ನಾಮಿನಿ ನಿರ್ದೇಶಕ ಶಂಶೀರ್, ವ್ಯವಸ್ಥಾಪಕ ನಿರ್ದೇಶಕ ಕೆಎನ್ ಗೋಪಾಲಮೂರ್ತಿ, ಅಡ್ಮಿನ್ ನಾಗೇಶ್, ವಿವಿಧ ಸಹಕಾರ ಸಂಘಗಳ ಅಧ್ಯಕ್ಷರು, ಸಿಬ್ಬಂದಿ ಇದ್ದರು.
ಇವತ್ತು ನಮ್ಮ ಕೋಲಾರ ಒಕ್ಕೂಟದ 24-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಕೋಲಾರಲ್ಲಿ ನಂದಿನಿ ಪ್ಯಾಲೇಸ್ ನಡೆಯಿತು. ಅದರಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಡೆಲಿಗೇಟ್ಸ್ ಇವತ್ತು ಭಾಗವಹಿಸಿದ್ರು. ತುಂಬಾ ಚೆನ್ನಾಗಿ ಚರ್ಚೆ ಆಯಿತು. ವಿಶೇಷವಾಗಿ ಕೋಲಾರ ಒಕ್ಕೂಟ ಚಿಕ್ಕಬಳ್ಳಾಪುರದಿಂದ ವಿಭಜನೆ ಆದಮೇಲೆ, ಆಡಳಿತ ಮಂಡಳಿ ಬಂದ ಮೇಲೆ ಇದು ಮೊದಲನೇ ಸಭೆ, General body, first general body. ಇವತ್ತು ಈ ಜನರಲ್ ಬಾಡಿಯಲ್ಲಿ ಹೋದ ಆಡಳಿತ ಮಂಡಳಿ, 5 ವರ್ಷ ಇದ್ದಂತ ಆಡಳಿತ ಮಂಡಳಿಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆ ಜೊತೆಲಿದ್ದಂತಹ ಸಂದರ್ಭದಲ್ಲಿ ಕೋಚಿಮುಲ್ ಅಲ್ವಾ, ಈಗ ಕೋಮಲ್ ಆಗಿದೆ. ಅದು MVK golden dairy ಇರ್ಬೋದು, ಸೋಲಾರ್ ಪ್ಲಾಂಟ್ ಇರ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ ಇರ್ಬೋದು, ಎರಡು ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ಅನ್ನು ಮಾಡ್ತಿರ್ಬೋದು. ಇವೆಲ್ಲ 5 ವರ್ಷದ ಆಡಳಿತ ಮಂಡಳಿ. ಆಡಳಿತ ಅಧಿಕಾರಿ ಬಂದ ಮೇಲೆ ಸಪರೇಟ್ ವಿಭಜನೆ ಆಗಿ ಚಿಕ್ಕಬಳ್ಳಾಪುರ ಸಿಮಲ್ ಆಯಿತು, ಕೋಲಾರ ಕೋಮಲ್ ಆಯಿತು. ಜನವರಿ 25ರಿಂದ ಅಲ್ಲಿ ಆಡಳಿತಾಧಿಕಾರಿ ಬಂದಿದ್ರು ಸಿಮಲ್ಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಕೋಲಾರ ಜಿಲ್ಲೆಗೆ ಕೋಮಲ್ಗೆ ಒಂದು ಆಡಳಿತಾಧಿಕಾರಿ ಬಂದಿದ್ರು. ಇಲ್ಲಿ ನಮ್ಮ ಆಡಳಿತಾಧಿಕಾರಿ ಬಂದ ಮೇಲೆ, ನಮ್ಮ ಆಡಳಿತ ಮಂಡಳಿ ಆದ್ಮೇಲೆ, ನಮ್ಮ ಆಡಳಿತ ಮಂಡಳಿಯಲ್ಲಿ ಏನೇನು ಪ್ರಾಜೆಕ್ಟ್ಗಳನ್ನ ತಗೊಂಡಿದ್ವಿ, ಆ ಪ್ರಾಜೆಕ್ಟ್ಗಳನ್ನ ಮುಂದುವರ್ಸಂತವ್ರು ಆಡಳಿತಾಧಿಕಾರಿ.
ಆ ಜೊತೆಗೆ ಸಪರೇಟ್ ಆದ್ಮೇಲೆ ಆಡಳಿತಾಧಿಕಾರಿ ಕಾಲದಲ್ಲಿ ಹಾಲು ಹೆಚ್ಚಿಗೆ ಉತ್ಪಾದನೆ ಆಗ್ಬೇಕಾಗ್ತದೆ. ಕೋಲಾರ ಜಿಲ್ಲೆಯಲ್ಲಿ ಉತ್ಪಾದನೆ ಆಗ್ಬೇಕಾದ್ರೆ ಸಂಘಗಳನ್ನು ಹೆಚ್ಚಿಗೆ ಮಾಡಬೇಕಾಗ್ತದೆ ಅಂತ ತಗೊಂಡಂತ ತೀರ್ಮಾನ ಇರ್ಬೋದು. ಮತ್ತೆ ಆಡಳಿತಾಧಿಕಾರಿ ಕಾಲದಲ್ಲಿ ಕಂಪಲ್ಸರಿ ಕಾಮನ್ ಸಾಫ್ಟ್ವೇರ್ಗಳನ್ನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಅಳವಡಿಸಬೇಕು ಅಂತ ತಗೊಂಡಂತ ತೀರ್ಮಾನ ಇರ್ಬೋದು. ಮತ್ತೆ MEK golden dairy ನಾವೇನು ಪ್ರಾಜೆಕ್ಟ್ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ಅದಕ್ಕೆ ಕಾಂಪೌಂಡ್ ಇರಲಿಲ್ಲ, ಕಾಂಪೌಂಡ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿರ್ಬೋದು. ಮತ್ತೆ ಅದ್ರ ಜೊತೆಗೆ ಏನಂತಾರೆ ಕನ್ನಡದಲ್ಲಿ ಶೀತಲ
ಶೀತಲ ಇದು ಶೀತಲತೆ ಮುಂದುವರಿಸಲು, ಹೆಚ್ಚುವರಿ ಮಾಡಲು, ಹೆಚ್ಚು ಮಾಡಲು.
ಶೀತಲತೆ ಹೆಚ್ಚು ಮಾಡಲು ಮಾಡಬೇಕು ಅಂತೇಳಿ ತಗೊಂಡಂತ ತೀರ್ಮಾನ. ಇವು ಕೂಡ ಅಷ್ಟೇ ಆಡಳಿತಾಧಿಕಾರಿ ತಗೊಂಡಂತ ತೀರ್ಮಾನ. ಅದರ ತಗೊಂಡಂತ ತೀರ್ಮಾನ ಆಡಳಿತಾಧಿಕಾರಿಗಳು, ಆ ಪ್ರಾಜೆಕ್ಟ್ಗೆ ಅವಕಾಶ ಇತ್ತು, ಅದೆಲ್ಲ ಕೂಡ ನಮ್ಮ ಆಡಳಿತ ಮಂಡಳಿ ಮುಂದೆ ಬಂದಿದೆ. ಇದು ಮಾಡಬೇಕು ಅಂತೇಳಿ ಏನು ಆಡಳಿತಾಧಿಕಾರಿ ತೀರ್ಮಾನ ತಗೊಂಡ್ರು, ನಮ್ಮ ಆಡಳಿತ ಮಂಡಳಿ ಇದ್ದಾಗೂ ಕೂಡ ಇದು ಚರ್ಚೆ ಆಗಿತ್ತು, ಅದು ಕೂಡ ರೆಕಾರ್ಡ್ ಆಗಿದೆ. ಇದೆಲ್ಲ ಪ್ರಾಜೆಕ್ಟ್ ಅಲ್ಲಿ ಬೇಕಾಗ್ತದೆ ಅಂತೇಳಿ ಆಡಳಿತಾಧಿಕಾರಿಗಳು ಅದಕ್ಕೆ ತೀರ್ಮಾನ ಕೊಟ್ಟಿದ್ರು. ಅದು ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಈಗ ನಮ್ಮ ಆಡಳಿತ ಮಂಡಳಿ ಬಂದ್ಮೇಲೆ ಟೆಂಡರ್ ಕರೆಯೋದು, ವರ್ಕ್ ಆರ್ಡರ್ ಕೊಡೋದು, ಮತ್ತೆ ವರ್ಕ್ ಕೂಡ ಸ್ಟಾರ್ಟ್ ಮಾಡುವಂಥದ್ದು ಕೂಡ ಆಗಿದೆ. ಇವೆಲ್ಲದರ ಮೇಲೂ ಕೂಡ ಚರ್ಚೆ ಆಯಿತು. ಸೋಲಾರ್ ಪ್ಲಾಂಟ್ ಇಂದ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದು ಕೂಡ ಚರ್ಚೆ ಆಯಿತು. ಅಧ್ಯಕ್ಷರು MEK golden dairy ಮಾಡ್ತಾ ಇರೋದ್ರಿಂದ ಎಷ್ಟು ಅನುಕೂಲ ಆಗ್ತಾ ಇದೆ ಅದು ಕೂಡ ಚರ್ಚೆ ಆಯಿತು. ಹಾಸ್ಟೆಲ್ ಕೂಡ ಹಾಲು ಉತ್ಪಾದಕರ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ ಅನ್ನೋದು ಕೂಡ ಚರ್ಚೆ ಆಯಿತು. ಸೋಲಾರ್ ಪ್ಲಾಂಟ್ ಇಂದ ಏನೇನು ಅನುಕೂಲ ಆಗ್ತದೆ ಅನ್ನೋದು ಕೂಡ ಚರ್ಚೆ ಆಯಿತು. ಅದ್ರ ಜೊತೆಗೆ ಕೆಲವರು ಆಡಳಿತಾಧಿಕಾರಿ ಕಾಲದಲ್ಲಿ ತಗೊಂಡಂತ ತೀರ್ಮಾನಗಳು ತನಿಖೆ ಮಾಡಬೇಕು ಅಂತೇಳಿ ತಗೊಂಡಂತ ತೀರ್ಮಾನ ಏನಾಯಿತು, ಅದನ್ನ ಜನರಲ್ ಬಾಡಿಯಲ್ಲಿ ತಂದಿದ್ದೀರಿ ಅಂತ ಕೂಡ ಚರ್ಚೆ ಆಯಿತು. ಅದಕ್ಕೆ ಜನರಲ್ ಬಾಡಿಯಲ್ಲೂ ಕೂಡ ಏನು ಆಡಳಿತಾಧಿಕಾರಿ ಮತ್ತು ನಾವು 5 ವರ್ಷ ಆಡಳಿತ ಮಂಡಳಿ ಎರಡೂ ಸೇರಿ ತಗೊಂಡಂತ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಎಲ್ಲ ಕೂಡ ಪಾರದರ್ಶಕವಾಗಿ ತನಿಖೆ ಆಗಬೇಕು. ಈಗಾಗಲೇ ಸರ್ಕಾರದಲ್ಲೂ ಕೂಡ ತನಿಖೆ ಆಗಬೇಕು ಅಂತ ಲೆಟರ್ ಕೊಟ್ಟಿರುವಂತಹದ್ದು ಇದೆ ಸರ್ಕಾರದಲ್ಲಿ, ಅದು ಕೂಡ ಪ್ರೋಸೆಸ್ ಅಲ್ಲಿದೆ. ಮತ್ತೆ ಅದು ಅಲ್ಲದೆ ನಮ್ಮ ಹೊಸ ಆಡಳಿತ ಮಂಡಳಿ ಬಂದ್ಮೇಲೆ ಹೊಸ ಆಡಳಿತ ಮಂಡಳಿಯು ಕೂಡ ಒಂದು ಕಮಿಟಿ ಕೂಡ ಮಾಡಿದೀವಿ. ಏನು, ನಮ್ಮ ಆಡಳಿತ ಮಂಡಳಿ ಒಂದು ಕಮಿಟಿ ಮಾಡಿ ಆಡಳಿತಾಧಿಕಾರಿ ಮತ್ತೆ ನಮ್ಮ ಆಡಳಿತ ಮಂಡಳಿ ತಗಂತ ಕಾರ್ಯಕ್ರಮಗಳನ್ನ ಏನಾದರೂ ಇದ್ರೆ ಆ ಕಮಿಟಿ ನೋಡಬಹುದು, ನೋಡಿ ರಿಪೋರ್ಟ್ ನಮ್ಮ ಬೋರ್ಡ್ ಕೊಡಬಹುದು ಅಂತೇಳಿ ತೀರ್ಮಾನ ಮಾಡಿದೀವಿ. ಆ ಕಮಿಟಿಗೆ ಜಯಸಿಂಹ ಕೃಷ್ಣಪ್ಪನವರ ಅಧ್ಯಕ್ಷ ಮಾಡಿದ್ವಿ, ಸೀನಿಯರ್ ಮೋಸ್ಟ್. ಆಮೇಲೆ ಬಂಗಾರಪೇಟೆ ಶಾಸಕರು ಮತ್ತೆ ನಿರ್ದೇಶಕರು ಕೂಡ ಎಸ್ ಎನ್ ನಾರಾಯಣಸ್ವಾಮಿ ಕೂಡ ಕಮಿಟಿಯಲ್ಲಿದ್ದಾರೆ. ಅದ್ರ ಜೊತೆಗೆ ಮುಳಬಾಗಿಲು ಡೈರೆಕ್ಟ್ರು ನಾಗರಾಜಣ್ಣವರಿದ್ದಾರೆ, ಕೋಲಾರ ಡೈರೆಕ್ಟ್ರು ನಾಗರಾಜ್ ಅವರಿದ್ದಾರೆ. ಆಮೇಲೆ ಮಾಜಿ ಡೈರೆಕ್ಟರ್ MD ಆಗಿದ್ದಂಥವ್ರು, ಇವತ್ತು ನಿರ್ದೇಶಕರಾಗಿದ್ದಂಥವ್ರು ಹನುಮೇಶ್ ಅವರು ಇದ್ದಾರೆ. ಏನಿದೆಯಾ? ಮತ್ತೆ ನಮ್ಮ ಕೋಲಾರ ಇನ್ನೊಬ್ಬ ಡೈರೆಕ್ಟರು ರಮೇಶ್ ಅವರು. ಇದೊಂದು ಕಮಿಟಿ ಈಗಾಗಲೇ ಒಂದು ಮೀಟಿಂಗ್ ಆಗಿದೆ. ನನ್ನ ಪ್ರಕಾರ ಇನ್ನೊಂದೆರಡು ಮೀಟಿಂಗ್ ಅಲ್ಲಿ ಅವ್ರ ರಿಪೋರ್ಟು ಬೋರ್ಡ್ ಕೊಡ್ತಾರೆ ಏನಾಗಿದೆ ಅಂತ. ಅದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಅದು ನಾನು ಪ್ರಸ್ತಾವನೆ ಮಾಡಿದ್ರು ಕೆಲವರು, ಆಡಳಿತಾಧಿಕಾರಿ ಕಾಲದಲ್ಲಿ ಏನೇನಾಯ್ತು, ಆಡಳಿತ ಮಂಡಳಿದು ಅದೆಲ್ಲ ಹೇಳಬೇಕು ಅಂತಂದಾಗ ಈಗಾಗಲೇ ಸರ್ಕಾರದ ಮುಂದೆ ತನಿಖೆ ಆಗ್ತಾ ಇರುವಂತ ಒಂದು ಇದು ಕೂಡ ಇದೆ, ತನಿಖೆ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ನಮ್ಮ ಆಡಳಿತ ಮಂಡಳಿ ಕೂಡ ಒಂದು ಕಮಿಟಿ ಮಾಡಿ ಆ ಕಮಿಟಿ ಮುಂದೆ ಕೂಡ ಇದೆ. ಇದು ಏನ್ ರಿಪೋರ್ಟ್ ಕೊಡ್ತಾರೆ ಆ ರಿಪೋರ್ಟ್ ಪ್ರಕಾರ ಮುಂದೆ ಕ್ರಮ ವಹಿಸ್ತೀವಿ ಅಂತೇಳಿ ನಾನು ಹೇಳಿದೆ. ಅದಕ್ಕೆ ನನ್ನ ಪ್ರಕಾರ ಎಲ್ಲರೂ ಕೂಡ ಒಂದು ನಾಲ್ಕೈದು ಜನ ಬಿಟ್ರೆ ಸರ್ವಾನುಮತದಿಂದ, ಸರ್ವಾನುಮತ ಅಲ್ಲ, ಒಂದು ಐದಾರು ಜನ ಬಿಟ್ರೆ ಎಲ್ಲ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಒಪ್ಪು. ಅದರಲ್ಲಿ 3 ಜನ ಡೀಸೆಂಟ್ ಕೂಡ ಬರ್ಸಿದ್ದಾರೆ. ಆಡಳಿತಾಧಿಕಾರಿ ಕಾಲದಲ್ಲಿ ತನಿಖೆ ಆಗಬೇಕು ಅಂತಿದೆ. ಇವತ್ತು ಈ ಸಭೆಯಲ್ಲಿ ಅದ್ರ ಬಗ್ಗೆ ನಾವು ಏನು ತೀರ್ಮಾನ ತಗೊಂಡ್ಕೊಡುದು ಅಂತೇಳಿ ಬಂಗಾರಪೇಟೆ ಶಾಸಕರಾದ ನಾರಾಯಣಸ್ವಾಮಿ ನಿರ್ದೇಶಕರು ಒಂದು, ಮುಳಬಾಗಿಲು ಡೈರೆಕ್ಟ್ರು ನಾಗರಾಜಣ್ಣ ಒಂದು, ಮತ್ತೆ ಹರೀಶ ಒಂದು ನಮ್ಮ ಕೋಲಾರ ಡೈರೆಕ್ಟ್ರು, ಮತ್ತೆ ಶ್ಯಾಮೇಗೌಡರು, 4 ಜನ ಡೀಸೆಂಟ್ ಕೂಡ ಬರ್ಸಿದ್ದಾರೆ. ಆದರೆ ಕೆಳಗಡೆ ಇದ್ದಂತ ಅಧ್ಯಕ್ಷರುಗಳು ನನ್ನ ಪ್ರಕಾರ ಒಂದು 5-6 ಜನ ಬಿಟ್ರೆ ಎಲ್ಲರಿಗೂ ಕೂಡ
99%.
99% ಏನು ಡೆವಲಪ್ಮೆಂಟ್ಸ್ ಬಗ್ಗೆ ತಗೊಂಡಂಥ ತೀರ್ಮಾನ ಪರವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೇನು ಅದರ ಬಗ್ಗೆ ಏನೂ ಆಗಿಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಸೋಲಾರ್ ಪ್ಲಾಂಟ್ ಇದು MBK golden ಡೈರಿದು ಸನ್ಮಾನ್ಯ ಬಂಗಾರಪೇಟೆ ಶಾಸಕರು ನಾರಾಯಣಸ್ವಾಮಿ ಅವರು ಟೆಂಡರ್ ಮಾಡೋದು ಸರಿ ಇಲ್ಲ, ಸೋಲಾರು ಪ್ರೊಸೀಜರ್ ಸರಿ ಇಲ್ಲ ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ನಾನು ಕೂಡ ಎಲ್ಲ ಸಭೆಗೆ ತಿಳಿಸ್ತೇನೆ. ಇವತ್ತು MBK golden ಡೈರಿಯನ್ನು ಮಾಡ್ತಾ ಇದ್ವಿ, ಅದು ಪಾರದರ್ಶಕವಾಗಿ ಏನ್ ಮಾಡ್ತಾ ಇದ್ವಿ, ಎಷ್ಟು ಪ್ರಾಜೆಕ್ಟ್ ಅಲ್ಲಿ ಮಾಡ್ತಾ ಇದ್ವಿ. MBK golden ಇದು MBK golden dairy ಜೊತೆಗೆ ಸೋಲಾರ್ ಪ್ಲಾಂಟ್ ಮಾಡಿದ್ವಿ. ಸೋಲಾರ್ ಪ್ಲಾಂಟ್ ಅವ್ರು ಏನಂದ್ರೆ ಲ್ಯಾಂಡ್ ಕೊಟ್ಟಿರೋದು, ಜಮೀನು ಕೊಟ್ಟಿರೋದು ಜಿಲ್ಲಾಧಿಕಾರಿಗಳು ಪ್ರೊಸೀಜರ್ ಕರೆಕ್ಟ್ ಅಲ್ಲ ಅಂತ. ಅದಕ್ಕೆ ನಾನು ಸಭೆಗೆ ತಿಳಿಸಿದ್ದೀನಿ. ಇದು ಸರ್ಕಾರದ ಒಂದು ಅಂಗಸಂಸ್ಥೆ, ಖಾಸಗಿ ಅವರು ಕೊಟ್ಟಿರೋದಲ್ಲ ಇದು. ಇದು ಸರ್ಕಾರದ ಒಂದು ಅಂಗಸಂಸ್ಥೆ ಆಗಿರೋದ್ರಿಂದ ಜಿಲ್ಲಾಧಿಕಾರಿಗಳು ಬರೀ ನಮ್ಮ ಒಕ್ಕೂಟಕ್ಕೆಲ್ಲ ಕೊಟ್ಟಿರೋದು 50 ಎಕರೆ. ಆ ಸಂದರ್ಭದಲ್ಲಿ ಸ್ಟೇಡಿಯಂ ಕೊಟ್ಟಿದ್ದಾರೆ, ತೋಟಗಾರಿಕೆ ಇಲಾಖೆ ಕೊಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ ಆ ಸರ್ವೆ ನಂಬರಲ್ಲಿ ಎಷ್ಟು ಜಮೀನಿತ್ತೋ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮಗೂ ಕೊಟ್ಟಿದ್ದಾರೆ. ನಾವು ಸೋಲಾರ್ ಪ್ಲಾಂಟ್ ಮತ್ತು ಉದ್ದೇಶ ಹಸಿರು ಮೇವು ಬೆಳೆದು ಎರಡೂ ಕೂಡ ಕವರ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಎಷ್ಟು ಉಪಯೋಗ ಕೂಡ ಆಗ್ತಾ ಇದೆ ಅನ್ನೋದನ್ನು ಕೂಡ ಸಭೆಗೆ ತಿಳಿಸಿದ್ದೀನಿ. ಸಭೆ ನನ್ನ ಪ್ರಕಾರ ಸರ್ವಾನುಮತಿಯಿಂದ ಸಿಂಗಲ್ ನಾರಾಯಣಸ್ವಾಮಿ ಅವರು ಒಬ್ಬರು ಬಿಟ್ರೆ ಎಲ್ಲಾ ನಿರ್ದೇಶಕರು ಕೂಡ ಅದಕ್ಕೆ ಒಕ್ಕೂಟದ ನಿರ್ದೇಶಕರು ಕೂಡ ಸಮ್ಮತ ಕೊಟ್ಟರು. ಮತ್ತೆ ಕೆಳಗಡೆ ಇದ್ದಂತ ಅಧ್ಯಕ್ಷರು ಕೂಡ ಸಮ್ಮತ ಕೊಟ್ಟರು. ನಮ್ಮ ನಾರಾಯಣಸ್ವಾಮಿ ಅವರು ಅದಕ್ಕೆ ಡಿಸೆಂಟ್ ಪಡಿಸಿದ್ದಾರೆ. ಓವರ್ ಆಲ್ ಹೇಳ್ಬೇಕಾದ್ರೆ ಈ 24-25ನೇ ಸರ್ವ ಸದಸ್ಯರ ಸಭೆ ತುಂಬಾ ಚೆನ್ನಾಗಿ ಚರ್ಚೆ ಆಯಿತು. ಮತ್ತೆ ನಮ್ಮ ಆಡಳಿತ ಮಂಡಳಿ 5 ವರ್ಷ ಮಾಡಿದಂಥ ಕೆಲಸಗಳನ್ನ ಇಲ್ಲಿವರೆಗೂ ಕೂಡ ತುಂಬಾ ಆಡಳಿತ ಮಂಡಳಿ ಆಡಳಿತ ಕೊಟ್ಟಂತದನ್ನ ಖುಷಿ ಪಟ್ಟಿದ್ದಾರೆ, ಸಹಕಾರ ಕೊಟ್ಟರು ಒಂದು ಸಭೆಯಲ್ಲಿ. ಅದ್ರ ಜೊತೆಗೆ ಇನ್ನು ಕೆಲವು ಅಧ್ಯಕ್ಷರು ಕೆಲವು ಪ್ರಸ್ತಾವನೆ ಮಾಡಿದ್ದಾರೆ. ಹಾಲು ಉತ್ಪಾದಕರಿಗೆ ಹಾಲಿನ ದರವನ್ನು ಹೆಚ್ಚಿಗೆ ಕೊಡಬೇಕು, ಮತ್ತೆ ಹಾಲು ಉತ್ಪಾದಕರು ಕೊಡಂತ ಯೋಜನೆ ಕಾರ್ಯಕ್ರಮಗಳಿದೆ ಅದೆಲ್ಲ ಏನು ಹೆಚ್ಚಿಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡಿದ್ರು.